Hi friends, welcome back to channel. ಇವತ್ತು ನಾವು ಊರಿಗೆ ಹೋಗಿದ್ವಿ, ನಾನು ಮತ್ತು ನಮ್ಮ ಮನೆಯವರು. ಯಾಕಂದರೆ ನಮ್ಮ ಭಾವ ಅವರು ತೀರ್ಕೊಂಡ್ಬಿಟ್ಟಿದ್ರಲ್ವ, ಸೊ ಅದಕ್ಕೋಸ್ಕರ ತಿಥಿಗೆ ಅಂಥೇಳಿ ಹೋಗಿದ್ವಿ. ತಿಥಿ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ಆದಮೇಲೆ ಒಂದೆರಡು ಗಿಡ ತಂದಿದ್ದರು, ಅದು ನಟ್ಟೋಣ ಅಂತೇಳಿ ತೋಟದ ಹತ್ರ ಹೋದ್ವಿ. ಇದು ಮನೆ ಹತ್ರ ಇರೋ ತೋಟ. ಇದಕ್ಕೆ ಕೊತ್ತಂಬರಿ ಬೀಜ ಹಾಕಿಬಿಟ್ಟು ಮತ್ತು ಡ್ರಿಪ್ ಎಲ್ಲ ಹಾಕಿದ್ದೀವಿ. ಸೊ ಈಗ ಇನ್ನೊಂದು ತೋಟದ ಹತ್ರ ಹೋಗ್ತಾ ಇದ್ದೀವಿ. ಇದು ಮನೆ ಹತ್ರನೇ ಇದೆ, ಮನೆ ಹತ್ರ ಕಾಣಿಸ್ತಿದೆ. ಇನ್ನೊಂದು ತೋಟ ಸ್ವಲ್ಪ ದೂರ ಇದೆ. ಅಲ್ಲಿಗೆ ನಾನು ಮತ್ತು ನಮ್ಮ ಮನೆಯವರು ಮತ್ತು ನಮ್ಮ ಮಾವ ಹೋಗ್ತಾ ಇದ್ದಾರೆ. ನಾನು ಇಲ್ಲಿಂದ ಪರಂಗಿ ಗಿಡ ತಗೊಂಡೋಗಿದ್ದೆ, ಒಂದೆರಡು ಗಿಡ, ಮತ್ತು ದಾಳಂಬೆ ಗಿಡ ಪಾಟಲ್ಲಿ ಹಾಕಿದ್ರೆ ಬಂದಿತ್ತು. ಸೊ ಅದನ್ನು ಪಾಟ್ಗೆ ಹಾಕ್ಕೊಂಡು ತಗೊಂಡು ಬಂದಿದ್ದೆ, ಚಿಕ್ಕ ಪಾಟ್ಗೆ. ಅದನ್ನು ನಮ್ಮ ಮಾವ ಎತ್ಕೊಂಡಿದ್ದಾರೆ. ಇನ್ನು ಗಿಡ ನೆಡೋಕ್ಕೆ ಅಂತೇಳಿ ಕೆಲವೊಂದು ಐಟಮ್ಸ್ ಇರುತ್ತಲ್ವ, ಮಣ್ಣು ತೋಡೋಕ್ಕೆ, ಅವು ಎತ್ಕೊಂಡು ಹೋಗ್ತಾ ಇದ್ದೀವಿ. ನಂತರ ಇಲ್ಲಿ ಮನೆ ಹತ್ರ ಇದೆಯಲ್ಲ ತೋ ಈ ಒಂದು ಚಿಕ್ಕ ತೋಟದಲ್ಲಿ ಗೋಡಂಬಿ ಗಿಡ ನಟ್ಟಿದ್ವಿ, ಎರಡು ಗಿಡ ನಟ್ಟಿದ್ವಿ. ತುಂಬಾ ಚೆನ್ನಾಗಿ ಬಂದಿದೆ. ನೋಡ್ತಾ ಇರ್ಬೋದು ನೀವು ಹೂವು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಕಾಯಿ ಕೂಡ ಬಿಟ್ಟಿದೆ. ಇನ್ನು ಒಂದು ಒಂದು ತಿಂಗಳು ಹೋದರೆ ಇನ್ನು ದೊಡ್ಡ ಕಾಯಿ ಬಂದ್ಬಿಡುತ್ತೆ. ಮತ್ತು ಇದು ಸ್ವಲ್ಪ ಮಾವಿನ ಗಿಡ ನಟ್ಟಿದ್ವಲ್ಲ, ಅದು ಸ್ವಲ್ಪ ದೂರದಲ್ಲಿದೆ ಈ ತೋಟ. ಅಲ್ಲಿ ಬಂದಿದ್ವಿ ನೋಡಿ, ಮಾವಿನ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ನಂತರ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮತ್ತೆ ಬಂದು ಅಲಸಂದೆ ಕಾಳು, ಹೀರೆಕಾಯಿ ಮತ್ತು ಸೋರೆಕಾಯಿ, ಕುಂಬಳಕಾಯಿ, ಮೆಣಸಿನ್ಕಾಯಿ, ಟೊಮೊಟೊ ಇವೆಲ್ಲ ಮನೆಗೆ ನಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಒಂದು ತೋಟದ ಹತ್ರ ಸಾಯಂಕಾಲ ಬಂದರೆ ನೋಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಗಾಳಿ ಎಲ್ಲ. ಇದು ನಮ್ಮ ಅತ್ತಿಗೆ ಮಗ ಹಾಕಿರೋದು ಗುಡಿಸಲು. ಇಲ್ಲಿ ಬಿಸಿಲಿರುತ್ತೆ, ಮರ ಅದೆಲ್ಲ ಆ ಕಡೆ ಇದೆ, ಚ ಒಂದು ಕಾಲುವೆ ಇದೆ, ರಾಜ ಕಾಲುವೆ. ಸೊ ಅದರಲ್ಲಿ ಮರ ಐತೆ, ಅಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ, ಅವೆಲ್ಲ ಬಂದಿರುತ್ತೆ ಅಂತೇಳಿ ಇಲ್ಲಿ ತೋಟದಲ್ಲೇ ಹಾಕ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿದೆ ಒಂದು ಚಿಕ್ಕ ಗುಡಿಸಲು. ನಂತರ ನೋಡ್ತಾ ಇರ್ಬೋದು ಟಾಮಿ, ತುಂಬಾ ಖುಷಿ ಅದಕ್ಕೆ ತೋಟದ ಹತ್ರ ಕರ್ಕೊಬಂದರೆ. ಈ ಕಡೆ ಸೈಡಲ್ಲಿ ನೋಡ್ತಾ ಇರ್ಬೋದು ಟೊಮೊಟೊ ಮತ್ತು ಅಲಸಂದಿ ಸೊಪ್ಪಿರುತ್ತಲ್ವ ದಂಟದು, ಅದು ಹಾಕಿದ್ದಾರೆ. ಇನ್ನು ನಾವು ಬಾಳೆಹಣ್ಣು ಗಿಡ ಕೂಡ ತಗೊಂಡು ಬಂದಿದ್ವಿ, ಅದು ಕೂಡ ನಟ್ಟಿದ್ದೀವಿ. ಅದು ಸುತ್ತೂರ ಕಾಂಪೌಂಡ್ ರೀತಿ ಆಗುತ್ತೆ, ಮತ್ತು ಬಾಳೆಹಣ್ಣು ತಿನ್ನಂಗಾಗುತ್ತೆ ಅಲ್ವಾ, ಅದಕ್ಕೋಸ್ಕರ. ಇನ್ನು ಲಾಸ್ಟ್ ಗಿಡ ಬಂದು ಇದು ಸ್ಟಾರ್ ಫ್ರೂಟ್ ಅಂತ ಬರುತ್ತೆ ಅಲ್ವಾ, ಆ ಒಂದು ಗಿಡ ಫ್ರೀಯಾಗಿ ಕೊಟ್ಟಿದ್ರಂತೆ ಮಾವಿನ ಗಿಡ ತಗೊಬರುವಾಗ, ಅದನ್ನು ನಟ್ಟಿರಲಿಲ್ಲ. ಸೊ ಈಗ ನಡ್ತಾ ಇದ್ದೀವಿ ನೋಡಿ. ಅದು ಸ್ವಲ್ಪ ಹುಳಿ ಇರುತ್ತೆ ಸ್ಟಾರ್ ಫ್ರೂಟು, ಸೇಮ್ ಸ್ಟಾರ್ ಥರ ಬರುತ್ತೆ ಅದು, ತುಂಬಾ ಚೆನ್ನಾಗಿರುತ್ತೆ. ಸಲಾಡ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಇರುತ್ತೆ ಆ ಗಿಡ. ಒಂದು ಸ್ವಲ್ಪ ದೊಡ್ಡದಾದಮೇಲೆ ಸ್ಟಾರ್ ಫ್ರೂಟ್ ಎಲ್ಲ ಬಿಡುತ್ತೆ. ಹಣ್ಣಾದಾಗ ಒಂದು ಸ್ವಲ್ಪ ಹುಳಿ ಮತ್ತು ಸಿಹಿ ಇರುತ್ತೆ. ಕಾಯಿ ಇದ್ದಾಗ ತುಂಬಾ ಹುಳಿ ಇರುತ್ತೆ, ಹುಣ್ಸೆಹಣ್ಣು ತಿಂದಂಗೆ. ಸೊ ಈ ಒಂದು ಫ್ರೂಟ್ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ, ಯಾಕೆಂದರೆ ತುಂಬಾ ಹುಳಿ ಇರುತ್ತೆ ಅಲ್ವಾ, ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ನಮ್ಮ ಮನೆಯವರು ನಡ್ತಾ ಇದ್ದಾರೆ ನೋಡಿ.
ಇನ್ನು ಟಾಮಿ ಅಂತೂ ಫುಲ್ ಖುಷಿ. ತೋಟದ ಹತ್ರ ಹೋದರೆ ಅಂತ ಟಾಮಿಗೆ ತುಂಬಾ ಖುಷಿಯಾಗುತ್ತೆ, ಏಕೆಂದರೆ ಓಡಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ. ಇನ್ನು ಬೆಂಗಳೂರಿಗೆ ಬಂದ್ವಿ. ಬಂದಾಗ ನೋಡಿ ಮಳೆ ಹೆಂಗೆ ಬೀಳ್ತಾಯಿದೆ ಅಂತೇಳಿ. ತುಂಬಾ ಸೆಕೆ ಇತ್ತು ಇವತ್ತು. ಇನ್ನು ಸಾಯಂಕಾಲ ಆಗೋದೇ ಜೋರು ಮಳೆ ಬಂದುಬಿಡ್ತು. ನಾವು ಕೂಡ ವಾಕಿಂಗ್ ಹೋಗಿದ್ವಿ, ನಾವು ಕೂಡ ನೆನ್ಕೊಂಡೇ ಬಂದ್ವಿ. ಸೊ ಮನೆಗೆ ಬಂದು ಹಾಗೆ ಒಂದು ಬಿಡಿ ತಗೊಳ್ಳೋಣ ಅಂತ ತಗೊತಾ ಇದ್ದೀನಿ. ಈ ವರ್ಷದೊಂದು ಮಳೆ ನೆನಪಿರುತ್ತಲ್ವ, ಅದಕ್ಕೋಸ್ಕರ ತಗೊಂಡೆ. ಮಳೆ ಬಿದ್ದು ನಿಂತಾದಮೇಲೆ ನಾನು ಮೇಲೆ ಹೋಗಿದ್ದೆ ಟೆರರಿಸ್ ಮೇಲೆ. ಸೊ ತುಂಬಾ ಬೋರ್ ಆಗ್ತಾಯಿತ್ತು, ಅದಕ್ಕೋಸ್ಕರ ಟಾಮಿನ ಕರ್ಕೊಂಡು ಬಂದೆ ಮಳೆ ನಿಂತದ ಮೇಲೆ. ಬಂದು ನೋಡಿದ್ರೆ ಸಾಯಂಕಾಲ ಆಗಿಬಿಟ್ಟಿತ್ತು. ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಯಾರೂ ಇರಲ್ಲ ಈಚೆ, ಏಕೆಂದರೆ ಮಳೆ ಬಿದ್ದು ನಿಂತೋಗಿತ್ತಲ್ವ, ಎಲ್ಲರೂ ಒಳಗಡೆ ಇರ್ತಾರೆ. ನೋಡೋಕ್ಕೆ ಒಂಥರ ಪ್ರಶಾಂತವಾಗಿದೆ ಇಲ್ಲಿ. ಒಂದು ಸಾಯಂಕಾಲ ಆದಮೇಲೆ ಮೋಡ ಎಲ್ಲ ಮುಚ್ಕೊಂಡಿರುತ್ತಲ್ವ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಟಾಮಿ ಕೂಡ ಸಾಕಾಗ್ಬಿಟ್ಟಿತ್ತು, ಏಕೆಂದರೆ ಆಟ ಆಡೋಕ್ಕೆ ಇಲ್ಲಿ ನೀರೆಲ್ಲ ಇದೆ, ತುಂಬ್ಕೊಂಡ್ಬಿಟ್ಟಿದೆ, ಅದಕ್ಕೋಸ್ಕರ ಆಟ ಆಡೋಕ್ಕಾಗಲ್ಲ, ಅದಕ್ಕೋಸ್ಕರ ಕೆಳಗಡೆ ಹೋಗೋಣ ಅಂತೇಳಿ ಅಲ್ಲಿ ನೋಡ್ತಾ ಇತ್ತು. ನಾ ಹಾಗೆ ಒಂದು ವ್ಯೂ ತಗೊಂಡೆ, ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಫೋನಲ್ಲೇನು ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಏಕೆಂದರೆ ಮೋಡ ಎಲ್ಲ ಇರುತ್ತಲ್ವ, ಚೆನ್ನಾಗಿರುತ್ತೆ. ಒಂದು ಆರು ಗಂಟೆ ಏನೋ ಆಗಿಬಿಟ್ಟಿತ್ತು. ನಂತರ ನೋಡಿ ಮಾಡಿ ಮೇಲೆ ಎಲ್ಲ ನೀರೆಲ್ಲ ತುಂಬ್ಕೊಂಡ್ಬಿಟ್ಟಿದೆ, ಏಕೆಂದರೆ ಹೋಲಲ್ಲಿ ಆ ಕಸ ಎಲ್ಲ ಸೇರ್ಕೊಂಡ್ಬಿಟ್ಟಿದೆ ಅಲ್ಲಿ. ಸೊ ಅದಕ್ಕೋಸ್ಕರ ತುಂಬಾ ನೀರಾಗ್ಬಿಟ್ಟಿತ್ತು. ಅದು ತೆಗೀನ ಅಂಥೇಳಿ ಬಂದೆ, ಯಾಕೆಂದರೆ ಮನೆ ಒಳಗಡೆ ಬಂದುಬಿಡುತ್ತೆ ನೀರು ಆ ರೀತಿ ಇದ್ದರೆ. ಬಾಡಿಗೆ ಮನೆ ಆದರೂ ಒಂದು ಸ್ವಲ್ಪ ನೋಡ್ಕೋಬೇಕಲ್ವ, ಅದಕ್ಕೋಸ್ಕರ ಬಂದೆ. ನಂತರ ಇನ್ನು ಪಾಟಲ್ಲಿ ಗಿಡ ಹಾಕಿದ್ವಲ್ಲ, ಇದು ಒಂದು ಮೂರು ಮನೇಲಿದೆ ಪಾಟು, ಇದೊಂದೇ ಇರೋದು ನಂದು ಮೇಲೆ. ತುಂಬಾ ಚೆನ್ನಾಗಿ ಚಿಗುರ್ತಾ ಇದೆ ನೋಡಿ ಗಿಡ. ಅದರಲ್ಲಿ ಒಂದು ಹೂವು ಇತ್ತು, ಕಿತ್ಕೊಂಡು ಬಂದೆ ನಾ ಸೋಮವಾರಕ್ಕೆ ಪೂಜೆಗೆ ಬೇಕಲ್ವ ಅಂತೇಳಿ. ಈಗ ಸೋಮವಾರದ ಒಂದು ಬೆಳಗಿಂದ ಇದು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ನೋಡ್ತಾ ಇರ್ಬೋದು, ತುಂಬ ದಿವಸ ಆಯಿತು ಸೂತ್ಕ ಇದೆ ಅಂತೇಳಿ ಪೂಜೆನೇ ಮಾಡಿರಲಿಲ್ಲ ಮನೆಯಲ್ಲಿ. ಈಗ ಹೂವು ಎಲ್ಲ ತಗೊಂಡು ಬಂದು ಮತ್ತು ಪೂಜೆ ಎಲ್ಲ ಮಾಡಿಕೊಂಡೆ. ಊರಿಂದ ಸ್ವಲ್ಪ ಹೂವು ತಗೊಂಡು ಬಂದಿದ್ದೆ. ನಂತರ ಕುಚ್ಚು ಕಟ್ಟೋಕ್ಕೆ ಅಂತೇಳಿ ಇದು ಕಟ್ತಾಯಿದ್ದೀನಿ, ಯಾಕೆಂದರೆ ಮನೆಯಲ್ಲಿ ಒಬ್ಬಳೇ ಇರ್ತೀನಿ, ಬೋರ್ ಆಗುತ್ತೆ ಅಂತೇಳಿ. ಇದು ಫೋನಲ್ಲಿ ನೋಡಿ ಕಲ್ತ್ಕೊಂಡೆ ಕುಚ್ಚು ಕಟ್ಟೋದು ಸೀರೆದು. ಇದು ನೋಡ್ತಾ ಇರ್ಬೋದು, ಬೀಡ್ಸ್ ಎಲ್ಲ ಐತಲ್ಲ, ಅದು ನಾನು ತಗೊಂಡು ಬಂದು ಇಟ್ಕೊಂಡಿರ್ತೀನಿ ಫಸ್ಟೇ. ಕೆಲವೊಂದು ಸೀರೆಗೆ ಅದನ್ನು ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಕ್ರೋಶದಲ್ಲಿ ಹಾಕಕ್ಕೆ ಬರುತ್ತೆ, ನಂತರ ಇದು ನಾರ್ಮಲಾಗಿ ಕುಚ್ಚು ಕಟ್ಟೋದು ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದು ನಮ್ಮಮ್ಮಂದು ಸೀರೆ, ಅದಕ್ಕೆ ಕುಚ್ಚು ಕಟ್ತಾಯಿದ್ದೀನಿ ನೋಡಿ. ಫಸ್ಟೇ ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ, ಈ ರೀತಿ ನೋಡ್ತಾ ಇರ್ಬೋದು ನೀವು. ಅದಕ್ಕೆ ಸೇಮ್ ಕಲರ್ ದಾರ ತಗೊಂಡ್ಬಿಟ್ಟು ಸಿಲ್ಕ್ ಥ್ರೆಡ್ ಬರುತ್ತಲ್ವ, ಅದು ತಗೊಳ್ಬೋದು, ಅಥವಾ ಬಟ್ ಮಿಷನ್ ಹೊಲಿಯೋ ಒಂದು ದಾರ ಬರುತ್ತಲ್ಲ ಮಿಷನ್ದು, ಆ ಒಂದು ದಾರ ತಗೊಂಡ್ಬಿಟ್ಟು ಈ ಒಂದು ಎರಡು ಬೀಡ್ಸ್ನ ಯೂಸ್ ಮಾಡಿಕೊಂಡು ನಾನು ಕುಚ್ಚು ಕಟ್ತಾಯಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು, ಸೂಜಿಯಲ್ಲೇ ಹೊಲ್ಕೋಬೋದಲ್ವ.
ನಿಮ್ಗೆ ಕೂಡ ಯೂಸ್ ಆಗುತ್ತೆ ಅಂತೇಳಿ ಈ ಒಂದು ವಿಡಿಯೋ ತಗೊಂಡಿದ್ದೆ. ನಂತರ ನೋಡ್ತಾ ಇರ್ಬೋದು, ಈಗ ನಾನು ಮಿಷನ್ ದಾರ ಬರುತ್ತೆ ಅಲ್ವಾ, ಅದನ್ನು ಯೂಸ್ ಮಾಡಿಕೊಂಡು ಬೀಡ್ಸ್ನ ಸಾರಿ ಕುಚ್ಚನ್ನ ಕಟ್ತಾ ಇದ್ದೀನಿ. ನೀವು ಬೇಕಂದರೆ ಇದು ಜರಿ ಬರುತ್ತಲ್ವ, ಅದರಲ್ಲಿ ಸೂಜಿಗೆ ಸೇರಿಸ್ಕೊಂಡ್ಬಿಟ್ಟು ಈ ರೀತಿ ಮಾಡ್ಕೊಬೋದು. ತುಂಬ ಈಸಿಯಾಗಿ ಮಾಡ್ಕೋಬೋದು. ಕುಚ್ಚು ಕಟ್ಟೋಕ್ಕೆ ಬರಲ್ಲ. ಈಗ ಕುಚ್ಚು ಕಟ್ಟೋಕ್ಕೇ ತುಂಬಾ ಕಾಸ್ಟ್ಲಿ ಇದೆ ಅಲ್ವಾ, ಒಂದು ಇನ್ನೂರು ಮುನ್ನೂರು ಈ ಒಂದು ಕುಚ್ಚು ಕಟ್ಟೋಕ್ಕೆ ಅಂತ ಹೇಳಿದ್ರು ಮುನ್ನೂರು ರೂಪಾಯಿ ಆದರೂ ಬೇಕಾಗುತ್ತೆ. ಬಟ್ ಸಿಂಪಲಾಗಿ ಮನೆಯಲ್ಲಿ ಈ ರೀತಿ ಕಟ್ಕೊಂಡ್ರೆ ದುಡ್ಡು ಉಳಿಸ್ಕೋಬೋದು. ಫ್ರೀಯಾಗಿರೋರು ಈ ರೀತಿ ಕಟ್ಕೋಬೋದು, ಮನೆಯಲ್ಲಿ ಇರ್ತಾರಲ್ವ ಅವರು. ಇನ್ನು ಕೆಲ್ಸಕ್ಕೆ ಹೋಗೋರಾದರೆ ಆಗಲ್ಲ ಅಲ್ಲ. ಸೊ ಈಗ ನೋಡ್ತಾ ಇರ್ಬೋದು ಕುಚ್ಚು ಕಟ್ಟಿದ್ದೆ ಫ್ರೆಂಡ್ಸ್. ಈಗ ರಿಂಗ್ ಬೀಡ್ ಬರುತ್ತಲ್ವಾ, ರಿಂಗ್ ಬೀಡು ಇದು ಬಾಕ್ಸ್ ಬೀಡ್ ನಾನು ಯೂಸ್ ಮಾಡ್ಕೊಂಡಿರೋದು. ನಾನು ಬಾಕ್ಸ್ ಬೀಡ್ ಬರುತ್ತಲ್ವಾ, ಅದಕ್ಕೆ ಎರಡು ಕಡೆ ಹೋಲ್ ಇರುತ್ತೆ. ಒಂದು ಕಡೆ ಎರಡು ಕಡೆ ಹೋಲ್ ಇರುತ್ತಲ್ವ, ಅದನ್ನು ಈ ಕಡೆ ಆ ಕಡೆ ಬಿಟ್ಟಿದ್ದೀನಿ. ಹೋಲ್ ಇಲ್ಲದೆ ಇರೋ ಕಡೆ ನಾನು ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಫಸ್ಟ್ ಈ ರೀತಿ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೆ, ಎಷ್ಟು ಬೇಕೋ ಅಷ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಯೂಸ್ ಮಾಡಿರುವಂತಹ ಸಿಲ್ಕ್ ಥ್ರೆಡ್ ಇದೆ ಅಲ್ವಾ, ಕುಚ್ಚು ಕುಚ್ಚು ಕೊಟ್ಟ ದಾರ ಬರುತ್ತೆ. ಸೊ ಅದನ್ನು ಮೂರು ಕಲರಲ್ಲಿ, ಸ್ಯಾರಿಯಲ್ಲಿ ಯಾವ ಕಲರ್ಸ್ ಇರುತ್ತೆ ಆ ಕಲರ್ಸ್ನ ಚೂಸ್ ಮಾಡಿಕೊಂಡು ನಾನು ಇಲ್ಲಿ ಫಸ್ಟೇ ರೆಡಿ ಮಾಡ್ಕೊಂಡಿರ್ತೀನಿ. ಎಷ್ಟು ಬೇಕೋ ಅಷ್ಟು ಮಾರ್ಕ್ ಹಾಕ್ಕೊಂಡಿರ್ತೀನಿ. ಟೂ ಇಂಚಿಗಷ್ಟು ಮಾರ್ಕ್ ಹಾಕ್ಕೊಂಡ್ರೆ ನಮ್ಗೆ ಗೊತ್ತಾಗುತ್ತೆ. ಸೊ ಆವಾಗ ಈ ರೀತಿ ಈಸಿಯಾಗಿ ಬೀಡ್ಸ್ನ ಇನ್ಸೆಟ್ ಮಾಡಿ ಕಟ್ಟೋದು. ಇನ್ನು ಕ್ರೋಶದಲ್ಲಿ ಕೂಡ ಬರುತ್ತೆ. ಸೊ ಯಾವಾಗಾದರೂ ಅದು ತೋರಿಸ್ತೀನಿ ವಿಡಿಯೋ, ತುಂಬಾ ಚೆನ್ನಾಗಿರುತ್ತೆ ಕ್ರೋಶ ವರ್ಕು. ಇದೇನು ಅಷ್ಟೊಂದು ಇಷ್ಟ ಆಗಲ್ಲ ನನಗೆ. ಈಗ ಟೈಮ್ ಇಲ್ಲ ಅನ್ನೋಕ್ಕೋಸ್ಕರ ಈ ರೀತಿ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಟೈಮ್ ಸಾಕಾಗಿಲ್ಲ. ಕ್ರೋಶ ವರ್ಕ್ ಆದರೆ ಒಂದು ಟೂ ಡೇಸ್ ಆದರೂ ಆಗುತ್ತೆ ನನಗೆ ಮನೇಲಿ ಕೆಲಸ ಮಾಡಿಕೊಂಡು ಕ್ರೋಶ ವರ್ಕ್ ಮಾಡಬೇಕಂದ್ರೆ ಸ್ಯಾರಿದು. ಅಂದರೆ ನಾನು ಜಾಸ್ತಿ ಕ್ರೋಶದಲ್ಲಿ ಹಾಕಲ್ಲ, ಯಾವಾಗೋ ಒಂದು ಸರಿ ಹಾಕೋದಷ್ಟೇ ಅಲ್ವಾ. ಡೈಲಿ ಮಾಡೋರಿಗೆ ಆದಷ್ಟು ಬೇಗ ಆಗಿಬಿಡುತ್ತೆ. ಈಗ ಒಂದು ಸೀರೆ ಆಯಿತು, ಕಂಪ್ಲೀಟಾಗಿ ಆಯಿತು. ಈಗ ನೋಡ್ತಾ ಇರ್ಬೋದು ಇದು ಬೇರೆ ಬಿ ಸೀರೆ. ಸೊ ಇದು ಚಿಟ್ಟೆ ಬಟರ್ಫ್ಲೈ ಬರುತ್ತಲ್ವ, ಆ ಒಂದು ಬೀಡು ತಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಫ್ಲವರ್ ಬೀಡ್ ತಗೊಂಡಿದ್ದೀನಿ. ನೋಡಿ ಈಗ ತೋರಿಸ್ತಾ ಇದ್ದೀನಲ್ವ, ನಾನು ಇದರಲ್ಲಿ ಜರಿ ಜರಿದ ದಾರ ಬರುತ್ತಲ್ವ, ಅದನ್ನು ಹಾಕಿಬಿಟ್ಟು ಕುಚ್ಚನ್ನ ಕಟ್ತಾಯಿದ್ದೀನಿ. ಬೇಕಂದರೆ ನೀವು ಮಿಷನ್ ದಾರ ಬರುತ್ತಲ್ವ, ಸೊ ಅದೇ ದಾರನ ತಗೊಂಡು ಇಟ್ಕೋಬೋದು, ಸಾರಿ ಕುಚ್ಚು ಕಟ್ಕೋಬೋದು. ಈ ಜರಿ ದಾರದಲ್ಲಿ ಹಾಕಿ ಕುಚ್ಚು ಕಟ್ಟೋದ್ರಿಂದ ಅದು ಟೈಟಾಗಿ ಹಿಡ್ಕೊಳಲ್ಲ, ಗಂಟು ಹಾಕಿದ್ರೆ ಅದು ಬಿಚ್ಕೊಂಡ್ಬಿಡುತ್ತೆ ಸ್ವಲ್ಪ ದಿನಕ್ಕೆ. ಅದಕ್ಕೋಸ್ಕರ ನೀವು ಮಿಷಿನ್ ದಾರದಲ್ಲಿ ಕಟ್ಟಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ವರ್ಷ ಬೇಕೋ ಅಷ್ಟು ಅಷ್ಟು ದಿನ, ಸರಿ ಎಷ್ಟು ವರ್ಷ ಇರುತ್ತೆ. ಸೊ ಈಗ ನೋಡ್ತಾ ಇರ್ಬೋದು, ಫಸ್ಟು ಫ್ಲವರ್ ಬೀಡನ್ನ ಹಾಕಿದ್ದೀನಿ, ನಂತರ ಬಟರ್ಫ್ಲೈದು ಬೀಡ್ ಬರುತ್ತಲ್ವ ಅದು ಹಾಕಿದ್ದೀನಿ. ಈಗ ಸ್ಯಾರಿಯಲ್ಲಿ ಕಲರ್ಸ್ ಇರುತ್ತಲ್ವ ಅದನ್ನು ತಗೊಂಡ್ಬಿಟ್ಟು ಸೊ ಫಸ್ಟೇ ನಾನು ಗಮ್ ಹಾಕಿ ಕಟ್ಕೊಂಡಿದ್ದೆ ಈ ರೀತಿ ಥ್ರೆಡ್ಡಲ್ಲಿ. ಸೊ ತುಂಬಾ ಚೆನ್ನಾಗಿ ಬರುತ್ತೆ ಈ ಒಂದು ಸ್ಯಾರಿ ಕುಚ್ಚು ಸಿಂಪಲಾಗಿ ಬರದೇ ಇರೋರು ಕೂಡ ಇದು ಈಸಿಯಾಗಿ ಕಟ್ಕೊಬೋದು, ತುಂಬಾ ಇಷ್ಟಪಡ್ತಾರೆ. ನೋಡಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಆ್ಯಂಡ್ ಈಸಿಯಾಗೂ ಕೂಡ ಇರುತ್ತೆ. ಈಗ ಇದು ನನ್ನ ಸೀರೆ, ಫಸ್ಟ್ ಹಾಕಿದ್ನಲ್ವ ಅದು ನಮ್ಮಮ್ಮನ ಸೀರೆ. ಈ ರೀತಿ ಸಿಂಪಲಾಗಿ ಕಟ್ಕೊಂಡು ಹೋಗ್ಬೋದು. ಇದು ಕ್ರೋಶ ವರ್ಕ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಸೊ ಎಲ್ಲ ಕ್ರೋಶ ವರ್ಕ್ ಏನು ಚೆನ್ನಾಗಿರುತ್ತೆ ಅಂತೇಳಿ ಇದೊಂದು ಇರಲಿ, ಡಿಫ್ರೆಂಟಾಗಿರುತ್ತಾ ಅಲ್ವಾ ಅಂತೇಳಿ ಈ ರೀತಿ ಮಾಡ್ಕೊತ ಇದ್ದೀನಿ ಅಷ್ಟೇ. ಫ್ರೆಂಡ್ಸ್, ಈಗ ನೋಡಿದ್ರಲ್ವಾ ಸೀರೆ ಕುಚ್ಚು ಸಿಂಪಲಾಗಿ ಯಾವ ರೀತಿ ಕಟ್ಟೋದು ಅಂತೇಳಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಕ್ಲಾರಿಟಿಯಾಗಿ ತೋರಿಸ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ. ನನ್ನ ಮುಂದಿನ ನೋಟಿಫಿಕೇಷನ್ ನಿಮಗೆ ಬರುತ್ತೆ.